ಅವರು ಅಮೆರಿಕಾದಲ್ಲಿರುವಾಗಲೇ ಅವರಿಗೆ TB ಕಾಯಿಲೆ ಆಗಿತ್ತು. ಆದರೆ ಆ TB ಕಾಯಿಲೆ ಅವರನ್ನು ಬಲಿಯಾಗಿ ತಗೊಂಡಿತ್ತು. ಕೇವಲ 22 ವಯಸ್ಸಿನಲ್ಲಿ ಅವರು ವಿಧಿವಶವಾದರು. ಅವರ ಅಂತ್ಯಕ್ರಿಯೆಯ ನಂತರ ಅವರ ಭಸ್ಮವನ್ನು ನ್ಯೂಯಾರ್ಕ್ ರಾಜ್ಯದ ಯೋಂಕರ್ಸ್ ಎಂಬ ಊರಿನ ಮ್ಯೂಸಿಯಂನಲ್ಲಿ ಇಡಲಾಗಿದೆ. ಅವರು ಬಾಳಿದ್ದು ಕೇವಲ 22 ವರ್ಷ. ಆದರೆ ಅವರ ಪ್ರತಿ ಕ್ಷಣವೂ ಇತಿಹಾಸ ಬರೆದಂತಿತ್ತು. ಸಮಾಜ ಯಾವುದು ಸಾಧ್ಯವಿಲ್ಲ ಎಂದಿದೆಯೋ ಅವರು ಅದನ್ನು ಸಾಧಿಸಿ ತೋರಿಸಿದ್ದಾರೆ. ಅವರು ಒಂದು ಪದವಿಯನ್ನು ಮಾತ್ರ ಗಳಿಸಿಲ್ಲ, ಅವರು ಇಡೀ ಪೀಳಿಗೆಯ ಕನಸುಗಾರರಿಗೆ ಒಂದು ದಾರಿ ತೋರಿಸಿದ್ದಾರೆ. ಆನಂದಿಬಾಯಿ ಜೋಶಿ ಅವರ ಹೆಸರಿಗಿಂತ ಅವರ ಹೋರಾಟ ದೊಡ್ಡದು. ಅವರ ಸಾಧನೆ, ದೃಢ ಸಂಕಲ್ಪ, ಧೈರ್ಯಕ್ಕೆ ನಮ್ಮದೊಂದು ಸಲಾಂ. ಇನ್ನು ಇದೇ ಥರದ ಪ್ರೇರಣಾತ್ಮಕ ಕಥೆಗಳನ್ನು ಕೇಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಿನಲ್ಲಿ ತಿಳಿಸಿ. ಧನ್ಯವಾದಗಳು.